ಚಿಕ್ಕಮಗಳೂರು ನಗರದ ಗಾಂಧಿನಗರ ಮೂಲಭೂತ ಸೌಕರ್ಯವಿಲ್ಲದೆ ಅವ್ಯವಸ್ಥೆಯ ಆಗಾರವಾಗಿದ್ದು, ಸಾರ್ವಜನಿಕರು ನಿತ್ಯ ಸಮಸ್ಯೆ ಎದುರಿಸಬೇಕಾಗಿದೆ. ಚರಂಡಿ ವ್ಯವಸ್ಥೆ ಇದ್ದರೂ ಕೂಡ ಅಲ್ಲಲ್ಲಿ ನೀರು ನಿಂತ ಪರಿಣಾಮ ದುರ್ನಾತ ಬೀರುತ್ತಿದೆ. ಯುಜಿಡಿ ಮ್ಯಾನ್ಹೋಲ್ ತುಂಬಿ ಚರಂಡಿಗೆ ಹರಿಯುತ್ತಿದೆ. ಇದರಿಂದಾಗಿ ಕ್ರಿಮಿಕೀಟಗಳು ಸೇರಿದಂತೆ ಸೊಳ್ಳೆಗಳ ಹಾವಳಿ ಹೆಚ್ಚಾಗಿ ರೋಗದ ಭೀತಿಯಲ್ಲಿ ಸ್ಥಳೀಯರು ಭಯಭೀತರಾಗಿದ್ದಾರೆ. ಜೊತೆಗೆ ಕುಡಿಯುವ ನೀರಿಗೆ ಯುಜಿಡಿ ನೀರು ಮಿಶ್ರಣವಾಗುತ್ತಿದೆ.
ರೋಡು ತುಂಬ ಗುಂಡಿಗಳು, ಆಮೇಲೆ ಅಂಡ್ರೌಂಡ್ ಸಮಸ್ಯೆ. ಯಾರು ಯಾವ ಕೌನ್ಸಿಲರಿಗೆ ಹೇಳಿದ್ರು ಕೇಳಲ್ಲ. ಎಷ್ಟು ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗ್ತಾರೆ, ಬರೀ ಅಷ್ಟೇ, ಮಾಡಿಸ್ತೀವಿ ಅಂತಾರೆ, ಮಾಡಿಸಲ್ಲ. ಯಾರಿಗೆ ಹೇಳೋದು ಅಂತ ಅರ್ಥ ಆಗಲ್ಲಪ್ಪ ನಮ್ಗೆ.
ನಾವು ಚಿಕ್ಕಮಗಳೂರು ವಾರ್ಡ್ ನಂಬರ್ 10ರಲ್ಲಿ ತುಂಬ ಸಾರ್ವಜನಿಕ ಸಮಸ್ಯೆಗಳಿದೆ. ಕಳೆದ 8 ವರ್ಷದಿಂದ UGD ನೀರು ಚರಂಡಿಗೆ ಹೋಗ್ತಾ ಇದೆ. ಅಲ್ಲದೆ ಅಮೃತ್ ಯೋಜನೆ ಪೈಪಿಗೂ ಕೂಡ UGD ನೀರು ಮಿಕ್ಸ್ ಆಗಿ ಹೋಗ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿ ಎಷ್ಟು ರೋಗ ರುಜಿನಗಳು ಇವತ್ತಿನ ದಿನ ನೀವೇ ನೋಡ್ತಾ ಇದ್ದೀರಾ, ಎಷ್ಟು ರೋಗ ರುಜಿನಗಳು ಬರ್ತಾ ಇದೆ. ಇಂಥ ಒಂದು UGD ನೀರು ಮಿಕ್ಸ್ ಆಗಿ ಅಂತ ನೀರನ್ನು ಕುಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಸಾಕಷ್ಟು ಬಾರಿ ನಗರಸಭೆಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿ ಒಂದು ಪರಿಹಾರ ಸಿಕ್ಕಿಲ್ಲ. ಮತ್ತು ನಮಗೆ ಬೇಜಾರಾಗೋದು ಏನಂದರೆ, ನಾವು ಚಿಕ್ಕಮಗಳೂರು ನಗರಸಭೆ ವ್ಯಾಪ್ತಿಗೆ ಒಳಪಡ್ತೀವೋ ಇಲ್ಲ ಅನ್ನೋದು ನಮಗೆ ತುಂಬ ಒಂದು ನಮ್ಗೆ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಇಲ್ಲಿ ನಮ್ಮ ಏರಿಯಾ ಕೌನ್ಸಿಲರಿಗೆ ಹೇಳಿದ್ರೆ ಅವ್ರೇನು ಹೇಳ್ತಾರೆ, ಇಲ್ಲ ನಮಗೆ ನಗರಸಭೆ ಸಿಬ್ಬಂದಿಯಿಂದ ಸಪೋರ್ಟ್ ಇಲ್ಲ ಅಂತ ಹೇಳ್ತಾರೆ. ನಗರಸಭೆ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಯಾರು ಬಂದು ಅಟೆಂಡ್ ಮಾಡಲ್ಲ. ಈಗ ನಾವು ಯಾರಿಗೆ ಹೇಳಬೇಕು?
ನಗರಸಭೆ ಸದಸ್ಯರಾದ ರೂಪಾ ಕುಮಾರ್ ಅವರು ಭೇಟಿ ನೀಡಿ ಮಾತನಾಡಿದ ಅವರು, ನಗರಸಭೆಯಿಂದ ಯಾವುದೇ ಅನುದಾನ ಬಿಡುಗಡೆಯಾಗಿಲ್ಲ. ಬಿಡುಗಡೆಯಾದ ಕೂಡಲೇ ರಸ್ತೆ ಅಭಿವೃದ್ಧಿಪಡಿಸುತ್ತೇವೆ ಹಾಗೂ ಸ್ವಚ್ಛತೆ ಕಾಪಾಡುವಲ್ಲಿ ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಬೆಲ್ಟ್ ರೋಡಲ್ಲಿ ಸಾರ್ವಜನಿಕರು ಕೂಡ ನನಗೆ ಇಲ್ಲಿ ಏನು ಸಮಸ್ಯೆ ಇದೆ ಅನ್ನೋದು ನನ್ನ ಗಮನಕ್ಕೆ ತಗೊಬಂದಿದ್ದಾರೆ. ಇಲ್ಲಿ UGD line ಮ್ಯಾನುಲು ಏನೂ ಆಗಿಲ್ಲ. ಇಲ್ಲಿ ಕೆಳಗಡೆ ಡೌನ್ವರೆಗೂ ಮೇಲ್ಗಡೆ ಮ್ಯಾನುಲ್ ಇದೆ ಮತ್ತು ಕೆಳಗಡೆ ಏನು ಮ್ಯಾನುಲು ಮತ್ತು ಪೈಪ್ಲೈನ್ ಏನೂ ಆಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ UGD ಸಮಸ್ಯೆ ಇದೆ ಇಲ್ಲಿ. ಆಮೇಲೆ ರೋಡ್ ಗುಂಡಿಗಳಾಗಿದೆ, ಏಕೆಂದರೆ ಇಲ್ಲಿ ಈಗ ಮಳೆ ತುಂಬ ಇದಾಗಿರೋದ್ರಿಂದ ರೋಡ್ ತುಂಬ ಹಾಳಾಗಿದೆ. ಬಟ್ ಏನಂದರೆ UGD line ಹಾಕ್ದೇ ರೋಡ್ ಮಾಡ್ಸೋಕ್ಕಾಗಲ್ಲ. ಎಲ್ಲ ಈಗ UGD line ಆಗಲಿ ಅಥವಾ ಚರಂಡಿ ಆಗಲಿ ಅಥವಾ ಒಂದು ಡೆಕ್ ಸ್ಲ್ಯಾಬ್ ಆಗಲಿ ಅವೆಲ್ಲ ಮಾಡಿಕೊಂಡು ಆಮೇಲೆ ರೋಡ್ ಮಾಡಿಸಿದ್ರೆ ರೋಡು ಕೂಡ ಒಂದು 5-6 ವರ್ಷ ಆದರೂ ಒಂದು ಬಾಳಿಕೆ ಬರುತ್ತೆ, ಜನಗಳಿಗೂ ಉಪಯೋಗ ಆಗುತ್ತೆ. ಆ ಕಾರಣಕ್ಕೋಸ್ಕರ ಡಿಲೇ ಆಗಿದೆ. ಈಗ ಗುರುವಾರದಿಂದ UGD work start ಮಾಡಿಸ್ತಾ ಇದ್ದೀವಿ. ಮ್ಯಾನುವಲು ಮತ್ತು ಪೈಪ್ಲೈನ್ ಮಾಡ್ತಾ ಇದ್ದಾರೆ ಗುರುವಾರದಿಂದ. ಅದು ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಅದು ವೆಟ್ ಮಿಕ್ಸೆಲ್ಲ ಹಾಕಿ ಸೆಟ್ ಆದಮೇಲೆ ರೋಡ್ ಮಾಡಿಸ್ತೀವಿ. ರೋಡಿಗೂ ಕೊಟ್ಟಿದ್ದೀನಿ ನಾನು, ಅದನ್ನು ಕೂಡ ಮಾಡಿಸ್ತೀವಿ. ಆಮೇಲೆ ಈಗ ಒಂದು ಡೆಕ್ ಸ್ಲ್ಯಾಬು ಕೂಡ ಅಲ್ಲಿ ಮಾಡಿಸಿದ್ದೀನಿ, ನೀವು ನೋಡ್ಬೋದು. ಅಲ್ಲಿ ತುಂಬ ಕೆಳಗಡೆ ಎಲ್ಲ ಹೆಗ್ಣ ಎಲ್ಲ ಹೊದ್ದು ತುಂಬ ಬ್ಲಾಕ್ ಆಗಿತ್ತು, ನೀರು ಹೋಗ್ತಾ ಇರಲಿಲ್ಲ, ಪಾಸ್ ಆಗ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಒಂದು ಡೆಕ್ ಸ್ಲ್ಯಾಬ್ ಮಾಡಿಸಿದ್ವಿ. ಇನ್ನೊಂದು ಡೆಕ್ ಸ್ಲ್ಯಾಬ್ ಹಾಕಬೇಕು, ಅದನ್ನು ಕೊಟ್ಟಿದ್ದೀನಿ. ಈಗ ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸಗಳು ಆಗುತ್ತೆ, ಸಾರ್ವಜನಿಕರಿಗೂ ಕೂಡ ಉಪಯೋಗ ಆಗುತ್ತೆ. ಏನೇ ಆಮೇಲೆ ಕಸದೊಂದು ನಮಗೆ ಮೇಯ್ನು, ಇಲ್ಲಿ ಸಾರ್ವಜನಿಕರು ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಬಟ್ ಯಾರು ತಂದು ಅಲ್ಲಿ ಕಸ ಎಸಿತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಅದು ಸ್ವಲ್ಪ ಸಾರ್ವಜನಿಕರು ಅವರು ಕೂಡ ನಮಗೆ ಸಪೋರ್ಟ್ ಮಾಡಬೇಕು. ಬಟ್ ಮತ್ತೆ ಏನಂದರೆ ಈಗ ನಾವು ನಗರಸಭೆಯಿಂದ ನಮ್ಮದು ಕೆಲಸ ನಾವು ಮಾಡ್ತೀವಿ, ಬಟ್ ಹಂಗಂತ ಸಾರ್ವಜನಿಕರು ನಮಗೆ ಸಪೋರ್ಟ್ ಮಾಡಿ ಕೈ ಜೋಡಿಸಿದ್ರೆ ನಾವು ನಗರನೂ ಕೂಡ ಒಂದು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಲ್ಲಿ ಸಂಶಯ ಇಲ್ಲ. ಅವರು ಕೂಡ ನಮಗೆ ಸಪೋರ್ಟ್ ಮಾಡಬೇಕು.